ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಫಿಫ್ಟಿ ಸೈನ್ಸ್ ಕ್ವಶನ್ಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿದೆ: ಕೃತಕವಾಗಿ ಹಣ್ಣು ಮಾಡಲು ಈ ಒಂದು ಅಂಶವನ್ನು ಬಳಸ್ತಾರೆ. ಸರಿಯಾದ ಉತ್ತರ ethylene. Option B is the right answer. ಹಿತ್ತಳೆಯು ಯಾವುದರ ಒಂದು ಮಿಶ್ರ ಲೋಹವಾಗಿದೆ? ಸರಿಯಾದ ಉತ್ತರ ತಾಮ್ರ ಮತ್ತು ಸತು. Option A is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈ ಕೆಳಗಿನ ಯಾವುದನ್ನು ಅಯಸ್ಕಾಂತ ತಯಾರಿಕೆಯಲ್ಲಿ ಬಳಸ್ತಾರೆ? ಸರಿಯಾದ ಉತ್ತರ alnico. Option B is the right answer. ಆಲ್ನಿಕೋವನ್ನು ಅಯಸ್ಕಾಂತಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಈ ಕೆಳಗಿನ ಯಾವುದನ್ನು ಎಲೆಕ್ಟ್ರಿಕ್ ಹೀಟರ್ನಲ್ಲಿ ಬಳಸ್ತಾರೆ? ನಾವು ಎಲೆಕ್ಟ್ರಿಕ್ ಹೀಟರ್ನ ಏನು ಬಳಸ್ತೀವಲ್ಲ ನೀರನ್ನು ಕಾಯಿಸೋದಕ್ಕೆ, ಇದರಲ್ಲಿ ಬಳಸುವಂಥದ್ದು ಯಾವುದು ಕೇಳಿದ್ರೆ nichrome. Option C is the right answer. ಕೆಳಗಿನ ಯಾವುದು ತಾಮ್ರದ ಅದಿರು? ಸರಿಯಾದ ಉತ್ತರ chalcopyrites. Option D is the right answer. ತುಂಬ ಸರಿ ಕೇಳಿದರೆ ಈ ಪ್ರಶ್ನೆಯನ್ನ, ತಾಮ್ರದ ಅದಿರು ಚಾಲ್ಕೋಪೈರೇಟ್ಸ್. ಟೂತ್ ಬ್ರಷ್ ತಯಾರಿಕೆಯಲ್ಲಿ ಕೆಳಗಿನ ಯಾವ ಪಾಲಿಮರ್ನ ಬಳಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ನೈಲಾನ್ ಅನ್ನು ಬಳಸ್ತಾರೆ. ವಿದ್ಯುತ್ ಉಪಕರಣಗಳ ತಯಾರಿಕೆಯಲ್ಲಿ ಕೆಳಗಿನ ಯಾವ ಪಾಲಿಮರ್ ಅನ್ನು ಬಳಸ್ತಾರೆ? ಇದು ಒಂದು ಪಾಲಿಮರ್ ಕೂಡ ಹೌದು, ಮತ್ತೆ ವಿದ್ಯುತ್ ಉಪಕರಣಗಳ ತಯಾರಿಕೆಯಲ್ಲಿ ಕೂಡ ಬಳಸ್ತಾರೆ. ಸರಿಯಾದ ಉತ್ತರ Bakelite. Option C is the right answer. ಪ್ರೋಟಾನ್ಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರುದರ್ಫರ್ಡ್. ಗುಂಡು ನಿರೋಧಕಗಳಲ್ಲಿ ಬಳಸಲಾಗುವ ಗಾಜಿನ ವಿಧ ಯಾವುದು? ಸಾಮಾನ್ಯವಾಗಿ ಗುಂಡು ನಿರೋಧಕ ಗಾಜು ಅಂದರೆ ಕಾರುಗಳಲ್ಲಿ ಬಳಸಲಾಗುವ ಮತ್ತು ಸುರಕ್ಷತಾ ಕವಚಗಳಲ್ಲಿ ಬಳಸಲಾಗುವಂತಹ ಗಾಜಿನ ವಿಧ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಫೈರೆಕ್ಸ್ ಗಾಜು. Option C is the right answer. ಮಸೂರ ಪಟ್ಟಕ ತಯಾರಿಕೆಯಲ್ಲಿ ಬಳಸಲಾಗುವ ಗಾಜಿನ ವಿಧ ಯಾವುದು? ಸರಿಯಾದ ಉತ್ತರ ಸೀಸದ ಗಾಜು. Option A is the right right answer. ಅಶುದ್ಧ ನೀರಿನಿಂದ ಶುದ್ಧ ನೀರನ್ನು ಪಡೆಯುವಂತಹ ವಿಧಾನ ಯಾವುದು? ಸರಿಯಾದ ಉತ್ತರ ಬಟ್ಟಿ ಇಳಿಸುವಿಕೆ. Option A is the right answer. ಉಪ್ಪಿನ ದ್ರಾವಣದಿಂದ ಉಪ್ಪನ್ನು ಬೇರ್ಪಡಿಸುವಂತಹ ವಿಧಾನ ಯಾವುದು? ಸರಿಯಾದ ಉತ್ತರ ಬಾಷ್ಪೀಭವನ. Option D is the right answer. ಆಮ್ಲಗಳ P H ಮೌಲ್ಯ ಎಷ್ಟಿರುತ್ತೆ? ಸರಿಯಾದ ಉತ್ತರ ಏಳಕ್ಕಿಂತ ಕಡಿಮೆ ಇರುತ್ತೆ. Option D is the right answer. ಆಮ್ಲಗಳ P H ಮೌಲ್ಯ ಏಳಕ್ಕಿಂತ ಕಡಿಮೆ ಇರುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಲ್ಲಿ ಕಂಡುಬರುವ ಆಮ್ಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗಂಧಕಾಮ್ಲ, ಸಲ್ಫ್ಯೂರಿಕ್ ಆಸಿಡ್. ಸೋಂಕು ನಿವಾರಕವಾಗಿ ಬಳಕೆಯಾಗುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ boric acid. Option D is the right answer. ತಂಪು ಪಾನೀಯಗಳ ತಯಾರಿಕೆಯಲ್ಲಿ ಬಳಸಲಾಗುವ ಆಮ್ಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬೋನಿಕ್ ಆಸಿಡ್.
ಮಾನವನ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲ ಯಾವುದು? ತುಂಬ ಸರಿ ಕೇಳಿರುವ ಪ್ರಶ್ನೆ ಇದು, ವೆರಿ ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ ಆಪ್ಷನ್ ಡಿ ಹೈಡ್ರೋಕ್ಲೋರಿಕ್ ಆಸಿಡ್. ಬಟ್ಟೆ ಸೋಪನ್ನು ತಯಾರಿಸಲು ಬಳಸುವಂಥ ಪ್ರತ್ಯಾಮ್ಲ ಯಾವುದು? ಸರಿಯಾದ ಉತ್ತರ ಸೋಡಿಯಂ ಹೈಡ್ರಾಕ್ಸೈಡ್. ಇದನ್ನು ಎನ್ ಎ ಓ ಎಚ್ ಅಂತ ಕೂಡ ಕರಿತೀವಿ. Option A is the right answer. ಮೈ ಸೋಪಿನಲ್ಲಿ ತಯಾರಿಸುವಂತಹ ತಯಾರಿಸಲು ಬಳಸುವಂತಹ ಪ್ರತ್ಯಾಮ್ಲ ಯಾವುದು? ಸರಿಯಾದ ಉತ್ತರ potassium hydroxide. Option B is the right answer. ಇದನ್ನು ಕೆ ಒ ಎಚ್ ಅಂತ ಕೂಡ ಕರಿತೀವಿ. ಭೋಪಾಲ್ ಅನಿಲ ದುರಂತ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೋಪಾಲ್ ಅನಿಲ ದುರಂತ ಆಯಿತು. ಇದ್ರ ಬಗ್ಗೆ ಕೇಳಿರುವಂಥ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಯಾವುದು ಕೇಳಿದ್ರೆ, ಇದರಲ್ಲಿ ಸೋರಿಕೆಯಾದಂಥ ಅನಿಲ ಯಾವುದು ಅಂತೇಳಿ ಮೀಥೈಲ್ ಐಸೋಸೈನೈಟ್. ಮೀಥೈಲ್ ಐಸೋಸೈನೈಟ್ ಇದು ಭೋಪಾಲ್ ಅನಿಲ ದುರಂತದಲ್ಲಿ ಸೋರಿಕೆ ಆಯಿತು. Option C is the right answer. ರೋಧತೆಯನ್ನು ಅಳೆಯುವಂಥ ಮಾನ ಯಾವುದು? ಸರಿಯಾದ ಉತ್ತರ ohm. Option C is the right answer. ಅಣೆಕಟ್ಟಿನಲ್ಲಿ ಸಂಗ್ರಹವಾಗಿರುವ ನೀರು ಯಾವ ಒಂದು ಶಕ್ತಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಚ್ಛನ್ನ ಶಕ್ತಿ. ಪ್ರಚ್ಛನ್ನ ಶಕ್ತಿ ಅಂದರೆ ಹಿಡಿದಿಟ್ಟಿರುವ ಶಕ್ತಿ ಅಂತೇಳಿ, ಒತ್ತಿ ಹಿಡಿದಿರುವಂಥ ಸ್ಪ್ರಿಂಗ್, ಇದು ಕೂಡ ಪ್ರಚ್ಛನ್ನ ಶಕ್ತಿಗೆ ಉದಾಹರಣೆ. ಕೆಳಗಿನ ಯಾವುದು ಪ್ರಾಥಮಿಕ ಬಣ್ಣ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು ಇದೆಯಲ್ಲ, ಇದು ಪ್ರಾಥಮಿಕ ಬಣ್ಣ ಅಲ್ಲ, ಬೇಸಿಕ್ ಕಲರ್ ಅಲ್ಲ. ಬೇಸಿಕ್ ಕಲರ್ಸ್ ಯಾವುದು ಕೇಳಿದ್ರೆ ನೀಲಿ, ಹಸಿರು, ಕೆಂಪು. ವಿಶ್ವದ ಮೊದಲ ಮಾನವ ನಿರ್ಮಿತ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪುಟ್ನಿಕ್. ಇದನ್ನು ರಷ್ಯಾ ದೇಶ ಉಡಾವಣೆ ಮಾಡ್ತು. ಗಾಳಿಯ ವೇಗವನ್ನು ಅಳೆಯಲು ಬಳಸುವಂಥ ಉಪಕರಣ ಯಾವುದು? ಸರಿಯಾದ ಉತ್ತರ anemometer. Option C is the right answer. ಸ್ನೇಹಿತರೆ, ಈ ವಿಡಿಯೋದಲ್ಲಿ twenty five plus twenty five ಕ್ವಶನ್ಗಳ ಎರಡು ಪಾರ್ಟನ್ನು ನೋಡ್ತೀವಿ. ಈಗ ಸೆಕೆಂಡ್ ಪಾರ್ಟನ್ನು ನೋಡೋಣ. ಡೈನಮೋವನ್ನು ಕಂಡು ಹಿಡಿದವರು ಯಾರು? ಸರಿಯಾದ ಉತ್ತರ option A Michael Faraday. Michael Faraday ಅವರು ಫಸ್ಟ್ ಟೈಮ್ ಡೈನಮೋವನ್ನು ಕಂಡುಹಿಡಿದ್ರು. ರೇಡಿಯಂ ಅನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮೇರಿ ಕ್ಯೂರಿ ಅಥವಾ Madam Curie. Option A is the right answer. ಅತ್ಯಂತ ಹೆಚ್ಚಾದ ತಾಪಮಾನವನ್ನು ಅಳೆಯುವಂಥ ಮಾಪನ ಯಾವುದು? ಅತ್ಯಂತ ಹೆಚ್ಚಾದ ತಾಪಮಾನವನ್ನು ಪೈರೋಮೀಟರ್ನಿಂದ ಅಳಿತೀವಿ. Option D is the right answer. Vitamin C ಇದರ ರಾಸಾಯನಿಕ ಹೆಸರನ್ನು, ಪ್ರತಿಯೊಂದು ವಿಟಮಿನ್ಗೂ ಅದರದೇ ಆದ ರಾಸಾಯನಿಕ ಹೆಸರಿರುತ್ತೆ. ಸೊ ವಿಟಮಿನ್ ಸಿನ ರಾಸಾಯನಿಕ ಹೆಸರು ಅಸ್ಪಾರಿ ಅಸ್ಕಾರ್ಬಿಕ್ ಆಸಿಡ್ ಅಥವಾ ಅಸ್ಕಾರ್ಬಿಕ್ ಆಮ್ಲ. Option C is the right answer. ತುಂಬ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನು. ವಿಟಮಿನ್ ಬಿ ನೈನ್ ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ folic acid. Option A is the right answer.
ಹುಳಕಡ್ಡಿ ರೋಗ ಬರಲು ಕೆಳಗಿನ ಯಾವ ಅಂಶ ಕಾರಣ ಆಗುತ್ತೆ? ಸರಿಯಾದ ಉತ್ತರ ಶಿಲೀಂಧ್ರ ಕಾರಣ ಆಗುತ್ತೆ. Option A is the right answer. Cholera ರೋಗ ಕೆಳಗಿನ ಯಾವುದರಿಂದ ಬರುತ್ತೆ? ಸರಿಯಾದ ಉತ್ತರ ಬ್ಯಾಕ್ಟೀರಿಯಾದಿಂದ ಬರುತ್ತಿದ್ದು. ಕಾಲರ ರೋಗ ವಿಶೇಷವಾಗಿ ವಿಬ್ರಿಯೋ ಕಾಲರ ಎನ್ನುವಂಥ ಬ್ಯಾಕ್ಟೀರಿಯಾ, ವಿಬ್ರಿಯೋ ಕಾಲರ ಎನ್ನುವಂಥ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಹಕ್ಕಿ ಜ್ವರವನ್ನು ಈ ರೀತಿನೂ ಕರೀತಾರೆ. ಸರಿ ಉತ್ತರ ಹೆಚ್ ಫೈವ್ ಎನ್ ಒನ್ ಅಂತೇಳಿ ಕರೀತಾರೆ ಹಕ್ಕಿ ಜ್ವರವನ್ನು. ಹೆಚ್ ಒನ್ ಎನ್ ಒನ್ ಅಂದರೆ ಹಂದಿ ಜ್ವರ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಹಂದಿ ಜ್ವರ ಮತ್ತು ಹಕ್ಕಿ ಜ್ವರ. ಯಾವುದನ್ನ ಪ್ರೋಟೀನ್ ಕಾರ್ಖಾನೆ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ರೈಬೋಸೋಮ್ ಇದೆಯಲ್ಲ, ರೈಬೋಸೋಮನ್ನು ಪ್ರೋಟೀನ್ ಕಾರ್ಖಾನೆ ಅಂತೇಳಿ ಕರೀತಾರೆ. Option B is the right answer. ರಕ್ತದ ರಾಸಾಯನಿಕ ಪರೀಕ್ಷೆ ಮಾಡುವ ಅಧ್ಯಯನವನ್ನು ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಸಿರಾಲಜಿ ಅಂತೇಳಿ ಕರೀತಾರೆ. Option C is the right answer. Serology ಅಂದರೆ ರಕ್ತದ ರಾಸಾಯನಿಕ ಪರೀಕ್ಷೆ ಮಾಡುವಂಥ ಅಧ್ಯಯನ. ಪ್ರಾಚ್ಯ ವಸ್ತುಗಳ ಅಧ್ಯಯನವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಕಿಯಾಲಜಿ. ಆರ್ಕಿಯಾಲಜಿ ಅಂದರೆ ಪ್ರಾಚ್ಯ ವಸ್ತುಗಳ ಅಧ್ಯಯನ. ಕಿಡ್ನಿ ರೋಗಗಳ ಬಗೆಗಿನ ಅಧ್ಯಯನವನ್ನು ಏನೆಂದು ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ನೆಫ್ರಾಲಜಿ ಅಂತೇಳಿ ಕರೀತಾರೆ. ಮೂಳೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟಿಯಾಲಜಿ ಅಂತೇಳಿ ಕರೀತಾರೆ ಮೂಳೆಗಳ ಅಧ್ಯಯನವನ್ನು. ಪತ್ರಹರಿತಿನಲ್ಲಿರುವ ಪ್ರಮುಖ ಲೋಹ ಯಾವುದು? ಸರಿಯಾದ ಉತ್ತರ magnesium. Option C is the right answer. ಇದನ್ನು ಎಂ ಜಿ ಅಂತೇಳಿ ಕೂಡ ನಾವು ಶಾರ್ಟ್ ಆಗಿ ಹೇಳ್ತೀವಿ, ಮೆಗ್ನೀಷಿಯಂ. ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂತಹ ರೋಗ ಯಾವುದು? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಕೊರತೆಯಿಂದ ಆಸ್ಟಿಯೋಪೊರೋಸಿಸ್ ಎನ್ನುವಂಥ ರೋಗ ಬರುತ್ತೆ. Option B is the right answer. ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಆದರೆ ಈ ರೋಗ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅನಿಮಿಯಾ ರೋಗ ಬರುತ್ತೆ. ಈ ಕೆಳಗಿನ ಯಾವುದನ್ನ ಟೇಬಲ್ ಶುಗರ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಟೇಬಲ್ ಶುಗರ್ ಅಂತೇಳಿ ಸುಕ್ರೋಸ್ ಅನ್ನ ಕರೆಯೋದು. Option D is the right answer. Sodium ಕಾರ್ಬೋನೇಟ್ನ ರಾಸಾಯನಿಕ ಅಣುಸೂತ್ರ ಏನು? ಸರಿಯಾದ ಉತ್ತರ N A two C O three. N A two C O three ಇದೆಯಲ್ಲ, ಸಾಮಾನ್ಯವಾಗಿ ಹೀಗೆ ಬರೀತಾರೆ, N A two C O three ಈ ರೀತಿ ಬರೀತಾರೆ. ಇದು ಸೋಡಿಯಂ ಕಾರ್ಬೋನೇಟ್ನ ರಾಸಾಯನಿಕ ಅಣುಸೂತ್ರ. ಸೋಡಿಯಂ ಅನ್ನ ನೀರಿಗೆ ಸೇರಿಸಿದಾಗ ಯಾವ ಅನಿಲ ಬಿಡುಗಡೆ ಆಗುತ್ತೆ? ಸರಿಯಾದ ಉತ್ತರ ಜಲಜನಕ ಬಿಡುಗಡೆ ಆಗುತ್ತೆ. Option B is the right answer. ತಾಪಮಾನದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಕೆಲ್ವಿನ್. ತಾಪಮಾನವನ್ನು ಸಾಮಾನ್ಯವಾಗಿ ನಾವು ಸೆಲ್ಸಿಯಸ್ಸಲ್ಲೂ ಅಳಿತೀವಿ, ಫ್ಯಾರನ್ಹೀಟಲ್ಲೂ ಅಳಿತೀವಿ, ಕೆಲ್ವಿನಲ್ಲೂ ಅಳಿತೀವಿ. ಬಟ್ ಕೆಲ್ವಿನ್ ಇದೆಯಲ್ಲ, ಇದು ಅಂತಾರಾಷ್ಟ್ರೀಯ ಏಕಮಾನ ತಾಪಮಾನದ್ದು. Option D is the right answer. ಯಾವ ಚುಚ್ಚುಮದ್ದಿನಿಂದ ಮಧುಮೇಹ ರೋಗ, ಸಕ್ಕರೆ ಕಾಯಿಲೆಯನ್ನು ಕಡಿಮೆ ಮಾಡ್ಬೋದು? ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ಸುಲಿನ್.
ಆಹಾರದ ಜೀರ್ಣಕ್ರಿಯೆ ಪ್ರಾರಂಭವಾಗುವ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಬಾಯಿ. ಬಾಯಿಯ ಮೂಲಕನೇ ಆಹಾರದ ಜೀರ್ಣಕ್ರಿಯೆ ಪ್ರಾರಂಭ ಆಗುತ್ತೆ. ಬಾಯಿಯಲ್ಲಿರುವಂತಹ ಲಾಲಾರಸ ಇದೆಯಲ್ಲ, ಇದು ಆಹಾರದ ಜೀರ್ಣಕ್ರಿಯೆಗೆ ಪ್ರಾರಂಭದಲ್ಲಿ ಹೆಲ್ಪ್ ಮಾಡುವಂಥದ್ದು. ಡೋಲಮೈಟ್ ಅಥವಾ ಡಾಲಮೈಟ್ ಇದೆಯಲ್ಲ, ಇದು ಯಾವುದರ ಒಂದು ಅದಿರಾಗಿದೆ? ಸರಿ ಉತ್ತರ ಡಾಲಮೈಟ್ ಇದೆಯಲ್ಲ, ಇದು ಮೆಗ್ನೀಷಿಯಂ ಅದಿರು. Option C is the right answer. Calamine ಎನ್ನುವುದು ಕೆಳಗಿನ ಯಾವುದರ ಒಂದು ಅದಿರಾಗಿದೆ? ಸರಿ ಉತ್ತರ ಕ್ಯಾಲಮೈನ್ ಅನ್ನೋದು ಸತುವಿನ ಅದಿರು. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವುದನ್ನ ಆತ್ಮಹತ್ಯಾ ಸಂಚಿ ಅಂತೇಳಿ ಕರೀತಾರೆ? ಆಪ್ಷನ್ಸ್ ಈ ರೀತಿ ಇದೆ, ಲೈಸೋಸೋಮ್, ರೈಬೋಸೋಮ್, ಮೈಟೋಕಾಂಡ್ರಿಯಾ ಮತ್ತು ರಸದಾನಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.